ಮಹಿಳೆ ಸಾವು ಆಸ್ಪತ್ರೆ ಎದುರು ಪ್ರತಿಭಟನೆ. ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿ ಕುಟುಂಬಸ್ಥರು ಹಾಗೂ ಗ್ರಾಮದ ಮುಖಂಡರಿಂದ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿ. ಗ್ರಾಮದ ನಾಗಮ್ಮ ನರಸಪ್ಪ 63 ವಯಸ್ಸಿನ ಮೃತ ಮಹಿಳೆ ಭಾನುವಾರ ಮುಂಜಾನೆ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಮುಂಜಾನೆ ವೇಳೆಯೂ ಆಸ್ಪತ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದ ಈ ಘಟನೆ ನಡೆದಿದೆ ಎಂದು ಆರೋಪಿಸಿ ಪ್ರತಿಭಟನಾಕಾರರು ವೈದ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಡಿಎಚ್ಒ ಭೇಟಿ. ಈ ಘಟನೆಯ ಸುದ್ದಿ ತಿಳಿದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿ, ಈ ಘಟನೆಗೆ ಕಾರಣವಾದ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ ತಕ್ಷಣ ಪ್ರತಿಭಟನೆ ಕೈಬಿಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಬೋಂಜಗುಂಡಿ, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ ಗಣಶೆಟ್ಟಿ ಇನ್ನು ಅನೇಕರು ಭಾಗಿಯಾಗಿದ್ದರು. Shrimantrao Inchure, NKS TV4 news, Bidar.
3 times meeting ತಗೊಂಡಿರಿ, 3 ಸಲ ಮೀಟಿಂಗ್ ತಗೊಂಡಿರಿ, ಕಂಪ್ಲೇಂಟ್ ಆಗಿತ್ತು. TH ಅವ್ರು ಬಂದಿರು, ನೀವು ಬಂದಿರಿ, ಯಥಾಸ್ಥಿತಿಗೆ ಅದ. ಮತ್ತ ನೀವು ಬಂದಿರಿ, ಮತ್ತ ಈಗ್ಲೂ ಅದೇ ಸ್ಥಿತಿಗೆ ಅದ ಹಾಸ್ಪಿಟಲ್. ಏನ್ ನೀವು ಬಂದ್ ಏನ್ ಮಾಡೋದ್ರಿ ಸರ್? ಬೆಳಿಗ್ಗೆ 8:45ಕ್ಕ ಪೇಷಂಟ್ ಡೆತ್ ಆಗ್ಯದ. 8:30ಕ್ಕೆ ಇಲ್ಲಿಗೆ ಬಂದಾರ.
ನಿಮ್ಕಿನ ಬಿಚಾರ ಸರ್ ಅವರು.
ಈಗ ಕೇಳ್ರಿ ಕೇಳ್ರಿ, ನೀವು ನಿಮ್ದು ಅದ್ರಾಗ ನಿಮ್ದು ನೆಗ್ಲಿಜೆನ್ಸಿ ಜಾಸ್ತಿ ಸರ್. ಯಾಕಂದ್ರೆ ನೀವು ಬಂದ್ ಹೋದ್ಮೇಲೆ ಕರೆಕ್ಟ್ ಆಗ್ಬೇಕಾಗಿತ್ತಲ್ಲ ಹಾಸ್ಪಿಟಲ್. ಯಾಕಾಗಿತ್ತದಲ್ಲ ಸರ್? ಹಾ ಸರ್, ಇವಾಗ ಕೇಳ್ರಿ ಸರ್, ಕೇಳ್ರಿ ಸರ, ಕೇಳ್ರಿ.